ರಾಜ್ಯಕ್ಕೆ ಆಗ್ತಾ ಇರ್ತಕ್ಕಂಥ ಅನ್ಯಾಯದ ಬಗ್ಗೆ ಬಿಜೆಪಿ ಮಾಡ್ತಿದ್ದಾರೆ ಅದರ ಬಗ್ಗೆ ಬಿಜೆಪಿ ನವರು ಮಾತನಾಡ್ತಾ ಇಲ್ಲ ತಾವು ಗಭ್ಯಕ್ಕೆ ಇರ್ಬೋದು ಸುಮಾರು ಇಡೀ ಶಾಸಕ ಪಕ್ಷದ ಶಾಸಕರು ಎಲ್ಲ ಸೇರಿ ನಾವು ಡೆಲ್ಲಿಗೆ ಹೋಗಿ ಒಂದು ಹೋರಾಟ ಮಾಡಿದ್ವಿ ಧರ್ನಾ ಕೂತ್ಕೊಂಡ್ವಿ ಜಂತರ್ ಮಂತರಲ್ಲಿ ನೋಡಪ್ಪ ನಮ್ಗೆ ಹದಿನೈದು ಫಿಫ್ಟೀನ್ ಫೈನಾನ್ಸ್ ಕಮಿಷನ್ ಅಲ್ಲಿ ನಮಗೆ ಬರ್ಬೇಕಾಗಿರ್ತಕ್ಕಂಥ ದುಡ್ಡು ಬಂದಿಲ್ಲ ದಯವಿಟ್ಟು ಆ ಹಣವನ್ನು ರಾಜ್ಯಕ್ಕೆ ಕೊಡಬೇಕು ಅಂತ ಹೇಳ್ಬಿಟ್ಟು ಧರ್ಮ ಮಾಡಿದ್ರು ಕೌಡಿ ಪಾಸ್ ಒಂದು ಪೈಸಾ ನಮ್ಗೆ ಸಿಕ್ಕಿಲ್ಲ ಈಗ ಬಜೆಟ್ ಅಲ್ಲಿ ಏನಾದರೂ ನಮ್ಗೆ ಸಿಗ್ಬೋದು ಅಂತ ಬಾರಿ ಒಂದು ಆಸೆ ಆಕಾಂಕ್ಷೆಗಳಿತ್ತು ಏನಾದ್ರೂ ಏನಾದ್ರು ಮಾಡ್ಬೋದು ಹೊಸದಾಗಿ ಮತ್ತೆ ಸರ್ಕಾರ ಬಂದಿದೆ ಕೇಂದ್ರದಲ್ಲಿ ರಾಜ್ಯದಲ್ಲಿ ಸುಮಾರು ಹತ್ತೊಂಬತ್ತು ಜನ ಸಂಸದರು ಆಕೆಯಾಗಿ ಹೋಗಿದ್ದಾರೆ ಈ ರಾಜ್ಯಕ್ಕೆ ಏನಾದ್ರೂ ಮಾಡ್ತಾರೆ ಅಂತ ನೋಡಿದಾಗ ಮತ್ತೆ ನೀವು ನನ್ನ ಮೊನ್ನೆ ನೋಡಿರ್ಬೋದು ದೊಡ್ಡ ಒಂದು ಚಂಬು ಕೈಯಲ್ಲಿ ಕೊಟ್ಟಿರ್ತಕ್ಕಂಥದ್ದು ಬಿಜೆಪಿ ಸರ್ಕಾರದವರು ಅವ್ರ ಕಾಲದಲ್ಲಿ ಯಾವ್ದಾದ್ರು ಒಂದು ಹೋರಾಟ ಮಾಡಿದಾರ ನೀವು ಜ್ಞಾಪಕ ಮಾಡ್ಕೊಳ್ಳಿ ಇದೇ ಕಾವೇರಿ ಸಮಸ್ಯೆ ಬಂದಾಗ ಅವಾಗ ಬಂಗಾರಪ್ಪನವರು ಮುಖ್ಯಮಂತ್ರಿ ಆಗಿದ್ರು ಆ ಕಾಲದಲ್ಲಿ ಬಂಗಾರಪ್ಪನವರು ನಮ್ಮ ಪಾರ್ಟಿದ ಸರ್ಕಾರ ಇದ್ರು ಸಹ ಕೇಂದ್ರದಲ್ಲಿ ಅವರು ಒಂದು ಆರ್ಡಿನೆನ್ಸ್ ತಂದು ಅದನ್ನ ಪ್ರೊಟೆಸ್ಟ್ ಮಾಡಿದ್ರು ಮಾಡಿದಾಗ ಅದು ತಾವು ನೋಡಿದಿರಿ ಅದೇ ರೀತಿ ಸನ್ಮಾನ್ಯ ಶ್ರೀ ಎಸ್ ಎಂ ಕೃಷ್ಣ ಅವರಿದ್ದಾಗ್ಲು ಸಹ ಆಗಲೂ ಕಾಂಗ್ರೆಸ್ ಪಕ್ಷದ ಸರ್ಕಾರ ಕೇಂದ್ರದಲ್ಲಿತ್ತು ಆ ಕಾಂಗ್ರೆಸ್ ಪಕ್ಷದ ಸರ್ಕಾರದ ವಿರೋಧವಾಗಿ ನಾವು ಹೋರಾಟ ಮಾಡಿದೀವಿ ನಮ್ಮ ರಾಜ್ಯದ ಒಂದು ಹಿತವನ್ನು ಕಾಪಾಡೋದಕ್ಕಾಗಿ ಅದೇ ರೀತಿ ಇವತ್ತಿನ ದಿವಸ ನೀವು ಮೊನ್ನೆ ನೋಡಿರ್ಬೋದು ಬೊಮ್ಮಾಯಿಯವರು ಆಗಿರ್ಬೋದು ಯಡಿಯೂರಪ್ಪನವರು ಆಗಿರ್ಬೋದು ಅವ್ರ ಕಾಲದಲ್ಲಿ ಯಾವುದೇ ರೀತಿ ಪ್ರತಿಭಟನೆಗಳು ಸಹ ಮಾಡಿಲ್ಲ